ಪಾಲಿಕೆಯಿಂದ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಹಂಚಿಕೆಯ ಟೆಂಡರ್ ನೀಡುವಲ್ಲಿ ಅವ್ಯವಹಾರದ ಬಗ್ಗೆ ಪಾಲಿಕೆ ಅಧಿಕಾರಿಗಳು ಮಾಹಿತಿ ನೀಡಬೇಕು ಎಂದು ಬಿಜೆಪಿ ಸದಸ್ಯ Ravi Dhotre ಒತ್ತಾಯಿಸಿದರು. ಮಂಗಳವಾರ ಬೆಳಗಾವಿ ಪಾಲಿಕೆಯ ಕೌನ್ಸಿಲ್ ಸಭಾಂಗಣದಲ್ಲಿ ಕರೆಯಲಾದ ಸಾಮಾನ್ಯ ಸಭೆಯಲ್ಲಿ ಅವರು ಮಾತನಾಡಿದರು. ಪಾಲಿಕೆ ಅಧಿಕಾರಿಗಳು ಲ್ಯಾಪ್ಟಾಪ್ ಹಂಚಿಕೆಯ ಟೆಂಡರ್ ಕರೆಯುವಲ್ಲಿ ಅವ್ಯವಹಾರದ ಬಗ್ಗೆ ಸಾಕಷ್ಟು ಚರ್ಚೆ ನಡೆದಿದೆ, ಇದರ ಬಗ್ಗೆ ಸ್ಪಷ್ಟನೆ ಕೊಡಬೇಕು ಎಂದು ಹೇಳಿದರು.
लॅपटॉपचा जो विषय आहे, गेले महिनाभर हे मीडियामध्ये चर्चा होत चाललेली आहे. तर लॅपटॉपबद्दल मला एक विचार आहे की तुम्ही कंपनी जी दिला आहे, एच पी कंपनी एक चांगली कंपनी आहे, खरोखर ते कंपनी ओरिजिनल दिला आहे का सेकंड दिला आहे ते पण चौकशी करा. आणि परत त्यांनी लॅपटॉप माग वापस मागून का घेतले? या जवळजवळ बारा तेरा लॅपटॉप त्यांनी वापस मागून घेतले. का मागून घेतले वापस लॅपटॉप? तुम्ही जे देतो एक विद्यार्थ्यांना, तो कधी शिकून मोठा होऊन देऊन तुम्ही महानगरपालिका जनतेच्या पैशातून त्यांना देता आणि त्याच्यामध्ये परत आणि हे ह्याच्यामध्ये नाही गोंधळ करता लॅपटॉपमध्ये आणि परत मागून घेतात लॅपटॉप त्यांच्याकडून. कशासाठी मागून घेतात त्यांनी?
ಪಾಲಿಕೆ ಉಪಾಯುಕ್ತ Uday Talawar ಮಾತನಾಡಿ, ಸರ್ಕಾರದ ಸುತ್ತೋಲೆಯ ಪ್ರಕಾರ ಆರ್ಥಿಕ ಸಹಾಯ ಕೊಡಬಹುದು ಎಂದಾಗ ಪಾಲಿಕೆಯ ಸದಸ್ಯರು ಲ್ಯಾಪ್ಟಾಪ್ ಖರೀದಿ ಮಾಡಬೇಕು ಎಂದು ಸೂಚಿಸಿದ್ರು. ಅದರಿಂದ ಟೆಂಡರ್ ಕರೆಯಲಾಗಿದೆ ಎಂದರು. ಪಾಲಿಕೆ ಆಡಳಿತ ಪಕ್ಷದ ನಾಯಕ Hanumanth Kongali ಮಾತನಾಡಿ, ಆರೋಗ್ಯ ಸ್ಥಾಯಿ ಸಮಿತಿಯ ಸಭೆಯಲ್ಲಿ ಅಧ್ಯಕ್ಷರಿಗೆ ತಪ್ಪು ಮಾಹಿತಿ ನೀಡಿ ಅಧಿಕಾರಿಗಳು ದಿಕ್ಕು ತಪ್ಪಿಸಿದ್ದಾರೆ. ಅಂತ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸುವಂತೆ ಪಾಲಿಕೆ ಆಯುಕ್ತರಿಗೆ ಆಗ್ರಹಿಸಿದ್ರು. ವಿದ್ಯಾರ್ಥಿಗಳ ಸಹಾಯ ಮಾಡುವ ಬದಲು ಲ್ಯಾಪ್ಟಾಪ್ ಖರೀದಿಯ ಟೆಂಡರ್ ಕರೆಯುವಂತೆ ಅಧಿಕಾರಿಗಳಿಗೆ ಸೂಚಿಸಿದವರು ಯಾರು? ಕಾನೂನಿನಲ್ಲಿ ಅಧಿಕಾರಿಗಳಿಗೆ ಆರ್ಥಿಕ ಸಹಾಯ ಎಂದು ಇರುತ್ತದೆ, ಆದರೆ ಟೆಂಡರ್ ಕರೆಯಲು ಅವಕಾಶ ಇಲ್ಲ ಎಂದರು. ನಾಮನಿರ್ದೇಶಿತ ಸದಸ್ಯ Dinesh Nashipudi ಮಾತನಾಡಿ, ಲ್ಯಾಪ್ಟಾಪ್ ಹಂಚಿಕೆಯ ಬಗ್ಗೆ ಟೆಂಡರ್ ಕರೆಯುವ ಬದಲು ಅರ್ಹ ಫಲಾನುಭವಿಗಳಿಗೆ ಪರಿಹಾರದ ಚೆಕ್ ವಿತರಣೆ ಮಾಡಬೇಕು. ಪಾಲಿಕೆ ಸಭೆಯಲ್ಲಿ ಚರ್ಚೆಯಾಗುವುದು ಬೇರೆ, ಅಧಿಕಾರಿಗಳು ಕೆಲಸ ಮಾಡುವುದು ಬೇರೆ. ಕಾನೂನು ಪ್ರಕಾರ ಟೆಂಡರ್ ರದ್ದು ಮಾಡಿ ಸಹಾಯಧನ ಕೊಡಬೇಕು ಎಂದು ಹೇಳಿದರು. ಸದಸ್ಯ Ravi Salunke ಮಾತನಾಡಿ, ಲ್ಯಾಪ್ಟಾಪ್ ಟೆಂಡರ್ ಕುರಿತು ಕಳೆದೊಂದು ತಿಂಗಳಿನಿಂದ ನಡೆಯುತ್ತಿದೆ. ಗುಣಮಟ್ಟದ ಲ್ಯಾಪ್ಟಾಪ್ ವಿತರಣೆ ಮಾಡಿ ಪಾಲಿಕೆ ಅಧಿಕಾರಿಗಳು ಮರಳಿ ಪಡೆದಿರುವುದು ಯಾಕೆ ಎಂದು ಪ್ರಶ್ನಿಸಿದರು. ಮೇಯರ್ Mangesh Pawar ಮಾತನಾಡಿ, ಲ್ಯಾಪ್ಟಾಪ್ ಟೆಂಡರ್ನಲ್ಲಿ ಅವ್ಯವಹಾರ ನಡೆದಿರುವುದನ್ನ ಸುತ್ತೋಲೆಯಲ್ಲಿರುವುದನ್ನ ಬಿಟ್ಟು ತನಿಖೆ ನಡೆಸಿ ಸ್ಥಾಯಿ ಸಮಿತಿಗೆ ವರದಿ ನೀಡಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಸೂಚನೆ ನೀಡಿದರು. Vinod Kolkar, K M M Kannada News, Belagavi.